A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಮನಿ ಕೊಡ್ತಾ ಇದೀವಿ ನಿಮ್ಗ. ಲೋಕಾಯುಕ್ತರಿಗೆ ಹಾಕ್ ತಕ್ಷಣ ಸುಧಾ ನೀವು ಇನ್ನ ಸುಧಾರಣೆ ಆಗಿಲ್ಲ. ಏನ ಇವತ್ತ ಇದು ಅಲಿಬಾದಿ ಪಂಚಾಯತಿ ನೂರಾರು ಜನಗಳಿಗೆ ಉತ್ತಾರಿ ಕೊಟ್ಟಿಲ್ಲ, ಹಕ್ಪತ್ರ ಕೊಟ್ಟಿಲ್ಲ. ಅವ್ರು ಆಜು ಬಾಜು ಮನಿದವ್ರು ಯಾರು 10,000 ರೂಪಾಯಿ ಕೊಡ್ತಾರ ಅವ್ರಿಗೆ ಉತ್ತಾರಿ ಕೊಡುದು, ಅವ್ರಿಗೆ ಮನಿ ಹಾಕಿ ಕೊಡುದು. ಯಾಕೆ ಇವ್ರೇನ್ ಟ್ಯಾಕ್ಸ್ ಕಟ್ಟಿಲ್ಲ?
ಇದೇ ನಡೆದ ಇದೇ.
ಇವ್ ಟ್ಯಾಕ್ಸ್ ಕಟ್ಟಿಲ್ಲನ್ರಿ? ಪ್ರತಿಯೊಂದು ಗ್ರಾಮ ಹಳ್ಳಿ ಒಳಗ ಇದು ಮಾಡಿ ಅವ್ರಿಗೆ ಹೋಗಿ GPS ಮಾಡಿ, ತಲಾಟಿ ಆಗ್ಲಿ, ಗ್ರಾಮ ಸೇವಕ ಆಗ್ಲಿ, ಎಲ್ಲರೂ ಹೋಗಿ ಆ ಮನಿ ಪತ್ರಾಸ್ ಶೇಡ್ ಇದ್ರ ಬಿ, ಒಂದು ಫೌಂಡೇಶನ್ ಹಾಕಿದ್ರ ಬಿ ಇವತ್ತು ಉತ್ತಾರಿ ಕೊಟ್ಟು. ಏನ ಬಬಲೇಶ್ವರ ಮತಕ್ಷೇತ್ರ ಒಳಗೆ 56 ತಾಂಡಗಳು ಉತ್ತಾರಿಗಳು ಕೊಟ್ಟು ಮನಿಗಳು ಕೊಟ್ಟು. ಈಗ ನಾಲ್ಕಾಣ ಮತಕ್ಷೇತ್ರ ಒಳಗೆ ಯಾವ ರೀತಿ ನಡೆದಾವಪ್ಪ ಅಂದ್ರೆ MLAಗೆ ಹೇಳ್ತಾರೆ, MLA PAನೇ ಮನಿ ದುಡ್ಡು ಹಗರಣ ಒಳಗೆ ಸಿಕ್ಕ್ಯಾರ. ಅದ್ರ ಸಂಬಂಧ ಕಟಕದೂಳು ಸಾಹೇಬ್ರ, ನಾವು ನಿಮ್ಗೆ ಹೇಳಕ್ ಇಚ್ಛಾ ಪಡ್ತೀನಿ, ಇಂಥ ಯಾವ್ಯಾವ ಭ್ರಷ್ಟ ಅಧಿಕಾರಿಗಳು ಇದಾರ ತಕ್ಷಣ ಅವ್ರಿಗೆ ಸಸ್ಪೆಂಡ್ ಮಾಡಿ ಅರೆಸ್ಟ್ ಮಾಡ್ಲಿಕ್ಕಂದ್ರ ಈ ಪಂಚಾಯತಿಗಳು ಅಷ್ಟೇ ಇಲ್ಲ, ನಾವು ನಿಮ್ಮ ಮನೆ ಬಾಗ್ಲ ಬಂದ್ ಮಾಡುದು ಮುಂದಿನ ದಿನಮಾನ ಒಳಗೆ ಖಚಿತ ಅದು. ಯಾಕೆ ಇವ್ರೇನು ಓಟ್ ಹಾಕಿಲ್ಲ ನಿಮ್ಗೆ? ಏನ್ ಈ ಜನಗಳು ಓಟ್ ಹಾಕಿದ ಮೇಲೆ ನೀವು ಆಯ್ಕೆ ಆಗಿ ಬಂದಿರಿ. ಅದರ ಸಂಬಂಧ ಈ ಪಂಚಾಯತಿಗೆ ನಾವು ಮಾಹಿತಿ ಹಾಕಿ ಹಾಕ್ತಾ ಇದ್ದೀವಿ. ಆ ಮಾಹಿತಿ ಹಾಕೋಳ ಇವತ್ತು ಪಿಡಿಒ ಯಾರು, ಪಿಡಿಒ ನಾವು ಬರೋಕ್ಕಿಂತ ಮೊದಲೇ ಪಿಡಿಒ ಇಲ್ಲಿನ ಜಾಗ ಖಾಲಿ ಮಾಡಿ ಹೋಗ್ಯಾರ. ಎಲ್ಲಿ ತನ ಇಒ ಬರಂಗಿಲ್ಲ ಅಲ್ಲಿ ತನ ನಾವು ಇಲ್ಲೇ ಕುಂಡಿರ್ತೀವಿ. ಇಲ್ಲ ಅಂದ್ರೆ DC office ಮುಂದೆ ಹೋಗಿ ನೇರವಾಗಿ ಎಲ್ಲಾರು ಹಲವಾರು ಸಾವಿರಾರು ಜನ ರೈತರು ತಗೊಂಡ್ಗೆ ಅಲ್ಲಿ ಕುಂಡಿರ್ತೀವಿ ನಾವು. ಇವರೆಲ್ಲ ನಮ್ಮ ಸದಸ್ಯಗಳು. ಪಾಪ ಇವ್ರು ನಾವು ಯಾರಿದೀವಿ ಅಂತ ಗೊತ್ತಿದ್ದಿದ್ದಿಲ್ಲ. ಕೆಲವೊಂದು ಜನ ನಡ್ಕೊಂಡು ಬಂದ್ ಆಫೀಸ್ ಒಳಗೆ ಬಂದು ಈ ರೀತಿ ಹಗರಣ ವಿಷಯ ಒಳಗ ಇವ್ರು ಎಚ್ಚರಿಕೆ ಮಾಡಿ ಈ ಜನಗಳು ಇಲ್ಲಿ ಈ ಪಂಚಾಯತಿ ವ್ಯಾಪ್ತಿ ಒಳಗೆ ಎಷ್ಟು ಹಳ್ಳಿಗಳು ಬರ್ತಾವ, ಎಷ್ಟು ಗ್ರಾಮಗಳು ಬರ್ತಾವ, ಆ ಗ್ರಾಮ ಒಳಗೆ ಒಬ್ಬ ಮನುಷ್ಯ ಹಿಂಗ ನಮ್ಮ ಉತ್ತಾರಿ ಬಂದಿಲ್ಲ ನೋಡ್ರಿ. ನಿಮ್ ಕಾನೂನು ವೈಸ್ ಮಾಡ್ರಿ, ಕಾನೂನು ಬಿಟ್ಟು ಏನು ಮಾಡಬ್ಯಾಡ್ರಿ ನೀವು. ಅವ್ರ ಜಾಗ ಇದ್ರೆ ಮಾಡ್ಕೊಡ್ರಿ, ಅವ್ರ ಫೌಂಡೇಶನ್ ಹಾಕಿದ್ರೆ ಮಾಡ್ಕೊಡ್ರಿ, ಅವ್ರ ಪತ್ರಾಸ್ ಮನೆ ಇದ್ರೆ ಮಾಡ್ಕೊಡ್ರಿ. ಅವ್ರು ಹಲವಾರು ವರ್ಷದಿಂದ ಅಲ್ಲಿ ಇದ್ರ ಆಧಾರ್ ಕಾರ್ಡ್ರೇ ಇರ್ತಾವ ಅಟ್ಲೀಸ್ಟ್, ಏನ ಅವ್ರ ರೇಷನ್ ಕಾರ್ಡ್ರೇ ಇರ್ತಾರ, ಅದು ತಗೊಂಡ್ರೆ ಅವ್ರಿಗೆ ಪ್ಲಾಟ್ ಹಾಕಿ ಇದು ಮಾಡ್ರಿ. ಈ ವಿಡಿಯೋ ಪ್ಲಾಟ್ ಸುಧಾ ಸಿಟಿ ಒಳಗೆ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಗ್ರಾಮ ಹಳ್ಳಿ ಒಳಗೆ ಹೆಂಗಿರ್ತಾವ, ತಾಂಡಗಳು ಹೆಂಗಿರ್ತಾವಪ್ಪ ಅಂದ್ರೆ ಅವ್ರು ಹಲವಾರು ಸಾವಿರಾರು ವರ್ಷ ನಾವು ತಾತ ಮುತ್ತಾತ ಹಿಡಿದು ಅಲ್ಲಿ ಅವ್ರು ಬಂದು ವಾಸ ಮಾಡಿರ್ತಾರೆ. ಅವ್ರ ಗ್ರಾಮ ತಾಂಡಗಳ ಒಳಗೆ ಉತಾರಿ ಕೊಡ್ಬೇಕಂತ ಕೇಸಿ ಇದಕ್ಕೆ 2001ರಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದೀವಿ ನಾವು. CM ಅವರು BJP government ಆಗಲಿ, ಕೇಂದ್ರ ಸರ್ಕಾರ ಒಳಗಾಗ್ಲಿ, ರಾಜ್ಯ ಸರ್ಕಾರ ಒಳಗೆ ಎಲ್ಲ ಗೈಡ್ಲೈನ್ ಕಳ್ಸ್ಯಾರ ಇವ್ರಿಗೆ. ಎಲ್ಲ ಅವ್ರು GPS ಮಾಡ್ರಿ, ಅವ್ರಿಗೆ ಹಕ್ಕುಪತ್ರ ಕೊಡ್ರಿ, ಅವ್ರಿಗೆ ಕಂಪ್ಯೂಟರ್ ಉತ್ತಾರಿ ಕೊಡ್ರಿ ಅಂತ. ಯಾಕೆ ಕೊಡ್ತಾ ಇಲ್ಲ ಇವ್ರಿಗೆ? ಇವ್ರು ತಿರ್ಗಾಡ್ಬೇಕ, ನಿಮ್ ಘರ್ಪಟ್ಟಿ ಕಟ್ಟಬೇಕು, ತಿರ್ಗಾಡ್ಬೇಕ.
10,000 ಕೊಡ್ಬೇಕು ಅವ್ರು. ಅವ್ರ ಮಕ್ಕಳಿಗೆ ಸಾಲಿ ಫೀಸು ಕುಡಿಸೋದ ಅವರೆಲ್ಲ ದುಡ್ಡು ಇಲ್ಲ ಅವ್ರ ಹತ್ರ. ಅವ್ರು ಎಲ್ಲಿ ಯಾಕೆ ಕೊಡ್ಬೇಕು ದುಡ್ಡು, ಯಾಕೆ ಕೊಡ್ಬೇಕು? ನಿಮ್ಗೇನು ಸಂಬಳ ಸಿಗಂಗಿಲ್ಲ. ಏನಿಲ್ದ್ರೆ CBI inquiry ಹಚ್ಚಿ ಈ ಪಂಚಾಯತಿದೆಲ್ಲ ಲೊಕೇಶನ್ ಹಾಕಿ ಏನು ಇದಕ್ಕೆ ಮಾಹಿತಿ ಹಾಕ ಇದು ಮಾಡ್ತಾ ಇದ್ರು. ಪ್ರತಿಯೊಂದು ಒಂದೇ ಪೇಪರ್ ಒಳಗೆ ಇವ್ರು ಕರೆಕ್ಟ್ ಕೆಲಸ ಮಾಡಿದ್ರೆ ಓಕೆ. ಒಂದು ವಿಡಿಯೋ ತಗೋತಾನ ಅಂದ್ಮೇಲೆ ಕೆಲಸ ಮಾಡಕ್ ಏನಾಗಿದ್ರಿ ಅವ್ರಿಗೆ?
ಅದೇ ರೀ, ಈಗ ಅವ್ರು ಇಲ್ಲ.
ಇಲ್ಲಿ ಇಲ್ಲ, ಓಕೆ.
ಏಕ್ ಮಿನಿಟ್, ಏಕ್ ಮಿನಿಟ್.
ಹಾ.
ಈಗ ಒಂದು ಮಾತು ಹೇಳ್ತೀನಿ ಕೇಳ್ರಿ. ನಾವು ಬಂದು ಒಂದು 5 ತಿಂಗಳೇನು ಆಯಿತು, ನಾಲ್ಕೇನು 5 ತಿಂಗಳು ಆಯ್ತು ನಾವು ಬಂದಿಲ್ಲಿ. ಹೌದ್ರಿ. ಅವಾಗಿಂದ ಹಿಡಿದು ಆಲ್ಮೋಸ್ಟ್ ಆಲ್ ಎರಡು LT1 LT2 ಇಡೀ ಪಂಚಾಯತಿ ವ್ಯಾಪ್ತಿ ಒಳಗಂದ್ರೆ PMI ಮನೆ ಜಾಸ್ತಿ ಮಾಡ್ಸೀವಿ ನಾವು. ತಾಣನೇ ಯಾರ್ದು ಬಿಟ್ಟಿಲ್ಲ. ಕೆಲವೊಬ್ರದ್ದು ಹೆಬ್ಬಟ್ಟು ಹಿಡಿಯಂಗಿಲ್ಲ ಏನ್ರಿ. ಕೆಲವೊಬ್ರದ್ದು ಮೊದಲು ಏನು ಆಗೈತಲ್ರಿ ಅಲಾಟ್ಮೆಂಟ್, ಈಗ ಎರಡನೇ ಸಲ ತೊಗೊಳಂಗಿಲ್ಲ. ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಮತ್ತು ನಾನು ಬಂದಾಗಿಂದ ಹಿಡಿದು ನಾ ಕ್ರಿಯಾಯೋಜನೆ ತೋರಿಸ್ತೀನಿ. LT1 LT2 highest ಕೆಲಸ ಮಾಡ್ತೀನಿ ಏನ್ರಿ.
ಆಯ್ತು, ಮಾಡಿಸಿದ್ನೊಂದು ಹಾಂ.
ಪೈಪ್ಲೈನ್ ಆಗಲಿ, ಇಲ್ಲ ಇಲ್ಲ ಹೇಳ್ತೀನಿ ಕೇಳ್ರಿ. ಪೈಪ್ಲೈನ್ ಆಗಲಿ, ಹೈಮಾಸ್ಕ್ ಆಗಲಿ, ಈ ಮತ್ತು 25 26ನೇ ಸಾಲಿನ್ಯಾಗ LT1ನ್ಯಾಗ ಕೆಲವೊಂದು ಸಿಮೆಂಟ್ ಚೇರ್, ಹೈಮಾಸ್ಕ್ ಮತ್ತು ಒಂದು ಏಳೆಂಟು ಏಳೆಂಟು ಹಾಕೀನಿ. 13 ಕೆಲಸ LT1 LT2ಗೆ ಇಟ್ಟೀನಿ.
ಇಲ್ಲಣ್ಣ.
ವರ್ಕಿಂದ ಇನ್ನೊಂದು ರೀ, ಯಾವುದೋ ಮನೆ ಬಂದ್ರೆ ಇಲ್ಲಿ ನಮ್ಮಲ್ಲಿರೋ ಯಾರು ಶಾಸಕರು ಇನ್ನತನ ಒಂದು ಮನೆ ಕೊಟ್ಟಿಲ್ಲ ಏನ್ರಿ. ಇವು ಅಂಬೇಡ್ಕರ್ ನಿಗಮ ಆಗಲಿ, ಬಸವ ವಸ್ತಿದಾಗಲಿ, ಯಾರು MLA ಅವರು ಇನ್ನತನ ಒಂದು ಮನೆ ಕೊಟ್ಟಿಲ್ಲ ನಮಗೆ. ಈಗ PMIದಾಗ ಈಗ ಇವ್ರದ್ದು ಮನಿದು ಏನೈತಲ್ರಿ, ಇದು ಯಾವ ಯಾವ ಇಸ್ವಿನಾಗ ಐತಪ್ಪ ನಿನ್ನ ಮನೆ?
ಹೋದ ವರ್ಷದಿಂದ.
ಹೋದ ವರ್ಷ ಅಂದ್ರೆ ಯಾವುದು ಯಾವುದು ಯೋಜನೆ ಯಾವುದು?
ಯೋಜನೆ ಯಾವುದು? ಯೋಜನೆ ಯೋಜನೆ ಯಾವುದು?
ಅವ್ರಿಗೆ ಏನ್ ಯೋಜನೆ ಹೆಂಗ್ ಗೊತ್ತಿರ್ತಾವ್ರಿ?
ಅಲ್ಲಲ್ರಿ, ಅಂದ್ರೆ
ಮನಿ ಬರ್ತಾವ ಅಂದ್ಮೇಲೆ ಹಾಕ್ಬಿಡ್ತಾರ.
ಇಂದಿರಾವಾಸ, ಅಂಬೇಡ್ಕರ್
ಅಂಬೇಡ್ಕರ್ದ
ಅಂಬೇಡ್ಕರ್
ಆಶ್ರಯ,
ಯಾವ್ದು ML?
Ambedkar Ambedkar.
ಏ ತುಕಾರಾಮ ಬಾಯ್ಲಿ.
ಹಾಂ ರೀ.
ಅಂಬೇಡ್ಕರ್ ಫೈಲ್.
हाँ मालूम सर, फाइल मारा मंदिर में
ಅದೇ GPS ತಡಿ ಅವ.
GPS ಯಾರು ಮಾಡಕ್ ಬಂದಿದ್ ಇದ್ರಾಗ ಯಾರು ಇದಾರೇನು?
ಬಾರೋ ಇಲ್ಲಿ.
GPS ಮಾಡ್ಲಕ್ ಬಂದಾರು ಇವರು ಅದಲ್ಲ, ಇವ್ರು ಬಂದಿದ್ರಲ್ಲ ಸರ್.
ಯಾರು? ಮತ್ ನೀವು GPS ಮಾಡಕ್ ಬಂದು ಯಾವ ಯೋಜನೆ ಹೇಳಕ್ ಆಗಂಗಿಲ್ಲ ಏನ್ರಿ ನಿಮ್ಗೆ?
ಯಾವುದು ಮನೆ ಯೋಜನೆ ಯಾವುದು?
ಒಂದ್ ಅಧ್ಯಕ್ಷ ಕೇಳ್ತಾರ ನಿಮ್ಗ ಅಂದ್ರೆ ನಿಮ್ ಪೇಪರ್ ತೆಗಿಲಕ್ ಆಗಂಗಿಲ್ಲ ಅಂದ್ರೆ
ಅಂಬೇಡ್ಕರ್ ಅಂಬೇಡ್ಕರ್ ಯೋಜನೆ ಐತ್ರಿ ಅವ್ರದ್ದು.
ಹಾ, ಅಂಬೇಡ್ಕರ್ ಯೋಜನೆ.
ನೀವೇ ಹಂಗ್ರಿ?
ಅಂಬೇಡ್ಕರ್ ಯೋಜನೆ ಐತ್ರಿ ಅವ್ರದ್ದು.
ಏ ತುಕಾರಾಮ, ಅವ್ನ ಫೈಲ್ ಎಲ್ಲಿ ಐತಿ?
ಮತ್ ಹೇಳ್ಬೇಕಲ್ಲ ಅವ್ರಿಗೆ, ಅಂಬೇಡ್ಕರ್ ಯೋಜನೆ ಹೇಳ್ಬೇಕು.
ಫೈಲ್ ಯಾರ ಕಡೆ ಕೊಟ್ಟಿದ್ರಲ್ರಿ? ಮೇಡಮ್ ಅವ್ರ ಕಡೆ ಕೊಟ್ಟಾರ ಅವ್ರು.
ಫೈಲ್ ಇಲ್ಲೇ ಕೊಟ್ಟಿವಿ, ಫೈಲ್ ಇನ್ನ ಕೊಟ್ಟಿಲ್ಲ.
ಚೇರ್ಮನ್ ಈ ಕಡೆ ಬಾ, ಕುಂಡ್ರ ಬರ್ತಾರ
ಮೇಡಮ್ ಅವ್ರ ಕಡೆ ಫೈಲ್ ಕೊಟ್ಟಾರ ಅವ್ರು.
ತಡ್ರಿ ತಡ್ರಿ.
ಅಧ್ಯಕ್ಷ.
ಹಾ ಹಾ
ಮೇಡಮ್ ಅವ್ರ ಕಡೆ ಫೈಲ್ ಕೊಟ್ಟಾರ ಅವ್ರು.
ಹಾ, ಇನ್ನೊಂದು ಕುರ್ಚಿ ತಗೊಂಡ್
ಈಗ ಅದನ್ನು ಫೈಲ ತೆಗಿಬೇಕು ಒಳಗಿಂದ.
ಹಾ
ಒಳಗಿಂದ ತೆಗಿಬೇಕು. ಇಲ್ಲಕಂದ್ರೆ ಇಲ್ಲ ತೊಗೊಂಡು
ಅಧ್ಯಕ್ಷರು ಬರಲಿ.
ಏ ಈ ಕಡೆ ಈ ಕಡೆ ಬಾ.
ಬರ್ತೇನೆ ರೀ. ಒಂದು 2 ನಿಮಿಷ ತೊಗೊಂಡು ಬರ್ತೇನೆ.
ತೊಗೊಂಡ್ ಬಾ, ಫೈಲ್ ತೊಗೊಂಡ್ ಬಾ.
ಏನ ಹಿರಿಯವರು ಇದ್ದಾರೆ, ಕೊಂಡ್ರಿ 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 ಕೊಂಡ್ರಿ.
ತೋರಿ ಸರ್.
आणि वर आधार कापी काय छे 8 हफ्ते GPS केले जा म्हणजे मार घरे रेट जागा ती पकडे ऊपर कोणी छे तो.
ಇದೀಗ ಬಾ ಏಕ್ ಪರಿಸ್ಥಿತಿ ಕುಚು ಸಾಂಭಳೋ.
आणि वत खळ योजना.
ಏ ಓ ಅಣ್ಣ, ಒಂದ್ ಪರಿಸ್ಥಿತಿ ಹೇಳ್ತೀನಿ ಕೇಳಿ. ಒಬ್ಬ ಮೆಂಬರ್ ಆಗ್ಬೇಕಂದ್ರೆ 20 ಲಕ್ಷ ರೂಪಾಯಿ ಹಾಕಿ ನಿಮ್ಗೆ ದುಡ್ಡು ಕೊಟ್ಟು ಮೆಂಬರ್ ಆಗ್ಬೇಕು.
ಹಾಂ, ಆಗ್ಬೇಕು.
ಹಾ.
ಬರಾಬರಿ.
ಏನ ಆ ಮೆಂಬರ್ದ ನಿಮ್ ಇವು ಅಧ್ಯಕ್ಷದ ಏನು ಪ್ರಾಬ್ಲಮ್ ಇರಂಗಿಲ್ಲ. ಅವ್ರ ಪರಿಸ್ಥಿತಿ ಏನೈತೆ ನನ್ಗೆ ಗೊತ್ತೈತಿ.
ಬರಾಬರಿ ಐತೆ.
2-2 ಎಕರೆ, 4-4 ಎಕರೆ ಹೊಲ ಮಾರ. ಇಲ್ಲಿ ಏನ್ ಕೆಲಸ ಮಾಡೋದು ಸಿಸ್ಟಮ್ ಇರ್ತಾವಲ್ಲ, ಆ ಸಿಸ್ಟಮ್ ಪೂರಾ ಕರೆಕ್ಟ್ ಐತಿ.
ಹಾಂ ಹಾಂ ಅದೇ.
ಎಲ್ರಿ ನೀವು ಮೆಂಬರ್ ಬಗ್ಗೆ, ಇವ್ರ ಬಗ್ಗೆ ಒಟ್ಟೆ ಹೇಳ್ಬೇಡ್ರಿ.
ಏ, ಅವ್ರ
ಪರಿಸ್ಥಿತಿ ಹೆಂಗೈತಿ ಅವ್ರ ಪರಿಸ್ಥಿತಿ ನೀವು ನೋಡಿದ್ರೆ ಇವತ್ತಿನ ತನಕ ಒಂದು ಪಂಚಾಯತಿ ಎಲೆಕ್ಷನ್ ಆಗ್ಬೇಕಂದ್ರೆ 2000 ಕೊಡ್ಬೇಕು ನಿಮ್ಗೆ.
ಅವ್ರು ಏನು ಮಾಡಿಲ್ಲ. ಇವ್ರೇನ್ ಅಧ್ಯಕ್ಷ ಆಗ್ಯಾರ, ಎಲ್ಲ ಕೆಲಸ ಅವ್ರದ್ದೇನು ತಪ್ಪಿಲ್ಲ.
ಹೇಳ್ರಿ, ಕೇಳ್ತೀನಿ. ಸಲ ಪೂರಾ ಮಾತ್ ಕೇಳ. ನಿಮ್ಗೆ 500 ರೂಪಾಯಿ ಕೊಡ್ಬೇಕು.
ಹೇಳ್ಬೇಕಲ್ಲ.
ಹಾ, ಯಾಕೆ ನೀವ್ ಯಾಕೆ 500 ರೂಪಾಯಿ ತಗೋತೀರಿ? ಓಟ ಕುಟ
ತಮ್ಮ ಈಸಿ ಕರೆ ಸರ ಒಂದಾಡ್ತು ಆಯ್ತು, ಏಕದಾಡ್ ಆಯ್ತು ನಾ ಏಕದಾಡ್ ತೋನ್ ಹಾಕ್ಬಿಟ್ಟು ತಾರ್ ಕಾಯಂಕೋ GPS ಏನ್ ಪ್ರಾಬ್ಲಮ್ ಹೇಗಿತ್ತು ಜನ ಕಾಯಂಚ घर होय कोणती करताना कायंच तू होटल रोचे ಬೆಂಗಳೂರು ಐತಿ ಗ್ರಾಮ ಸಭೆ ಫೋನ್ ಕಿದೋ.
ಹಾ. ಒತ್ತು ಬಿ ಏರೋ ಕೊಂತಿ ಮಾತ. ಒತ್ತು ಬಿ ಏರೋ.
ಒತ್ತು ಲಾಕ್ ಕಾಣು ಸರ ಯಾರ್ದು?
वो घण घर लाख कर मिले आता.
ಊ ಪಿಸಾ.
और जीपीएस कशा बदले पकडे होती तो चाहे नहीं।
हम भी आ रहा
हाँ, 1 रुपया घाले, 1 रुपया घाले।
7 वर्ष।
हाँ?
ಈ ಬಸವ
1.5 लाख चाला कडे ना, तीन चार तर म्हणतो, चौकटे पण मार जीपीएस एमडी। आणि म्हणजे पण खडू गो, तू मुंडा गरज बघा म्हणतो, तो काय वाटते? जीपीएस एक हजार गरज बघा म्हणतो, माहिती? लास्ट खडू गो मत, हमारे पिसा ना काही खडू गेले काय मत काय घर खडू तू गेला होता।
ಏನಾಗೈತ್ರಿ, ಇವ್ರ ವಾದ ಅದು ನಮ್ಮ ವಾದ ಇಲ್ಲ. ಈ ಗ್ರಾಮ ಹಳ್ಳಿ ಒಳಗೆ ಏನೈತಿ ಅಂದ್ರೆ, ನಿಮ್ಮ ಪಂಚಾಯತ್ ವ್ಯಾಪ್ತಿ ಒಳಗೆ ಅವರಿಗೆ ನೀರು ಸರಿ, ಅವರಿಗೆ ಇರಾಕ ರೋಡ್ ಅಲ್ಲಿ CC ರೋಡ್ಗಳು ಸರಿಯಾಗಿಲ್ಲ. ಅವರು ಬರೇ ಯಾರ ಕಾಂಟ್ರಾಕ್ಟರ್ ಹೋದ್ರೆ, ಊರಾಗ ಆಗಲಿ, ಕಾಂಟ್ರಾಕ್ಟರ್ ಆಗಲಿ, ನಿಮ್ಮ ಅಧಿಕಾರಿಗಳಾಗಲಿ ಹೋದ್ರೆ ನೀವು ಬರೀ ಮಕ ನೋಡ್ಕೇಸಿ ಓಣಿ ಓಣಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಲೋಕಲ್ ಜನ ಯಾರು ಇರ್ತಾರಲ್ಲ ಆ ಗ್ರಾಮ ಒಳಗೆ, ಅವ್ರ ವಾದ ಇದು ಒಂದೇ ನಿಮ್ಮ ವಾದ ಇದು ಇಲ್ರಿ. ಪ್ರತಿಯೊಂದು ಹಳ್ಳಿ ಒಳಗೆ ಇದೇ ರೀತಿ ಐತಿ. ಇವ್ರ ತಾಂಡ ಯಾವ್ದ್ರಿ? ತಾಂಡ ಯಾವ್ದ್ರಿ ನಿಮ್ದ? ಅಲಿಬಾದಿ ತಾಂಡ.
ಎರಡು ತಾಂಡ.
ಎರಡು ತಾಂಡ.
ಮಿಕ್ಸ್ ಮಿಕ್ಸ್.
ಹಾ, ಎರಡು ತಾಂಡ ಒಳಗೆ. ದಯವಿಟ್ಟು ನಿಮ್ಮ PDO ಆಗಲಿ, EO ಆಗಲಿ ತಗೊಂಡ್ ಗೇಸಿ ನೀವು ಸರಿಯಾಗಿ ಕೆಲಸ ಮಾಡ್ಕೊಂಡು ನಮ್ಮ ಸಂಘಟನೆ ಕಳ್ಕಳಿದ್ದೀನಿ ವಿನಂತಿ ಐತಿ. ಮತ್ತೆ ನೀವು ಅವ್ರಿಗೆ ಮಾಹಿತಿ ಹಾಕಾಕಿಲ್ಲ ಐತಿ ನಾವು. ಎಷ್ಟು ಮನಿಗಳು ಕೊಟ್ಟಿರಿ, ಆ ಅಷ್ಟು ಪೇಪರ್ ಬೇಕು. ಮತ್ತು ನಿಮ್ಮ ಡಿಪಾರ್ಟ್ಮೆಂಟ್ ಒಳಗೆ ನಿಮ್ಮ PDO ಅದ ಆಸ್ತಿ ಎಷ್ಟು, ನೌಕರಿಗಿಂತ ಮೊದಲೇ, ನೌಕರಿ ಆದ್ಮೇಲೆ ಆಸ್ತಿ ಎಷ್ಟು ಐತಿ? ಯಾಕಂದ್ರೆ ಅವ್ರು ನಾವು ಕೇಳೋದು ಅಧಿಕಾರ ಐತಿ. ಟ್ಯಾಕ್ಸ್ ಕಟ್ತೀವಿ, ನಿಮ್ಗೆ ಪಗಾರ ಕೊಡ್ತೀವಿ ಅಂದ್ರೆ ಕೇಳ್ತೀವಿ. ಅದಕ್ಕೆ ನಾವು ಹೇಳ್ತೀವಿ, ಯಾಕಂದ್ರೆ ದುಡ್ಡು ಬರೋಣ ಕೇಳ್ತಾ ಇದ್ದೀವಿ, ದುಡ್ಡು ಬರೋಣ ಕೇಳ್ತಾ ಇದ್ದೀವಿ. ಇವತ್ತಿನ ನಾವು ಬಂದೀವಿ ನಮ್ಮ ಪಂಚಾಯತಿಗೆ, ಫಸ್ಟ್ ಟೈಮ್ ಬಂದೀವಿ ಬಿಡ್ರಿ. ಅದಕ್ಕೆ ನಾವೇನು ನಮ್ಗೇನು ಯಾರು ದುಡ್ಡು ಕೊಡೋದು ಜರೂರತ್ ಇಲ್ಲ, ಇವ್ರಿಗೆ ಯಾರು ದುಡ್ಡು ಕೊಡೋದು ಜರೂರತ್ ಇಲ್ಲ. ಇವ್ರು ಸರಿಯಾಗಿ ನೀವು ಕೆಲಸ ಮಾಡ್ತಾರೆ. ಕೇಂದ್ರ ಸರ್ಕಾರದ ಮನೆಗಳು ಬಂದವ್ರಲ್ಲ, ಆ ಮನೆಗಳು ಅವ್ರಿಗೆ ಹಾಕಿ ಪ್ರತಿಯೊಬ್ಬರು ಇಲ್ಲೇ ಬೆಳೆದ ಇಲ್ಲೇ ಜೀವನ ಪಾಪ ಹುಚ್ಚ. ಇವ್ರಿಗೆ ಏನು ರೆಸ್ಪಾನ್ಸಿಬಿಲಿಟಿ ಕೊಡ್ತಾ ಇಲ್ಲ. ಮನಿ ಟ್ಯಾಕ್ಸ್ ತುಂಬಲಾಕ ಎಲ್ಲರಿಗಿಂತ ಮೊದಲೇ ಫೋನ್ ಮಾಡ್ತೀವಿ. ಲೈಟ್ ಬಿಲ್ ಕಟ್ಕೊಳಕ್ ಫೋನ್ ಮಾಡ್ತೀವಿ.
ಅಲಿಯಾಬಾದ್.
ಎಲ್ಲ ಡಂಗ್ರ ಹೊಡಸ್ತೀರಿ, ಅವ್ರ ಮರ್ಯಾದೆ ತೆಗಿತೀರಿ, ಮರ್ಯಾದೆ ರೋಡ್ ಮೇಲೆ ಹರಾಜ್ ಮಾಡ್ತೀರಿ. ಏ ಮನಿಗಳು ನೀವು ಇದು ಮಾಡ್ಲಿಕ್ಕಂದ್ರ ಮನಿ ಕಬ್ಜಾ ಮಾಡ್ಕೋತೀವಿ. ಅದಕ್ಕೆ ಒಂದ್ ಮೈಕ್ ಹಚ್ಕೊಂಡು ಈ ಗಾಡಿ ಕಳ್ಸ್ಬಿಡ್ತೀವಿ.
फोन भी मेसेज नंबर छोड़ो तुम।
ಒಂದ್ ತಿಂಗಳ ಕರೆಂಟ್ ಬಿಲ್ ಕಟ್ಲಿಕ್ಕೆ
जरा जल्दी रहे ನೀವು, चार है। हाँ, हाँ।
ಈ ರೀತಿ ಯಾಕಂದ್ರೆ ಇವ್ರು ಮಾನವ ಜಾತಿಗೆ ಹುಟ್ಟಬಾರ್ದಾಗಿನ ಆ ರೀತಿ ಬಡವ್ರ ಮೇಲೆ ಅನ್ಯಾಯ ಆಗುದು.
करूचु, करूचु अब।
ಯಾಕಂದ್ರೆ ಎಲ್ಲಾ ಅಧಿಕಾರಿಗಳು ಹಿಂಗೆ ಇರಂಗಿಲ್ಲ.
ನಂಬರ್
ಕೆಲವೊಂದು ಅಧಿಕಾರಿಗಳು ತುಂಬಾ ಪ್ರಾಮಾಣಿಕ ಇರ್ತಾರೆ. ಅದ್ರ ಸಂಬಂಧ ಪ್ರಾಮಾಣಿಕ ಅಧಿಕಾರಿಗಳು ಯಾರ್ಯಾರು ಇರ್ತೀರಿ, ದಯವಿಟ್ಟು ಇಂಥವ್ರ ಪರವಾಗಿ ನೀವು ಕೆಲಸ ಮಾಡಿದ್ರೆ ಇವತ್ತು ಇವ್ರ ಆಶೀರ್ವಾದದಿಂದ ನಿಮ್ಗೆ ಏನೂ ಕಮ್ಮಿ ಆಗಂಗಿಲ್ಲ. ಇವ್ರಿಗೆ ಎಷ್ಟು ನೀವು ಅನ್ಯಾಯ ಮಾಡ್ತೀರಿ ನೋಡ್ರಿ ಅಧಿಕಾರಿಗಳು, ಅವೆಲ್ಲಾರು ನೀವು ಹಾಳಾಗಿ ಹೋಗ್ತೀರಿ. ಪರಿಸ್ಥಿತಿನೇ ಹಿಂಗೈತಿ ನೋಡ್ರಿ. ಕರೋನಾ ಒಳಗೆ ಸತ್ರಿ ಮೊನ್ನೆ.
1.
ಯಾರು ಹೆಣ ಮುಟ್ಲಾಕ ಆಗಿಲ್ರಿ ನಮ್ಗ. ಅಂದ್ರೆ ನಾವು ಮಾಸ್ಕ್ ಹಾಕೊಂಡಿಲ್ರಿ.
9.
ತಿರ್ಗಾಡಿವ್ರಿ.
ए, 00.
ನಾವು
9 काढ, 00.
ತಂದೆ ತಾಯಿ ಮಕ್ಕಳ ಮಕ್ಕ ನೋಡ್ಲಾಕ ಆಗಿಲ್ರಿ.
9777.
ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀವಿ. ಇವ್ರಿಗೆಲ್ಲರೂ ಮಹಿಳೆಯರು ಇದ್ದಾರೆ, ನೀವು ಒಂದು ಮಹಿಳಾ ಅಧಿಕಾರಿ ಇದ್ದೀರಿ. ನಮ್ಮೆಲ್ಲ ಸಂಘಟನೆ ವತಿಯಿಂದ, ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ನಿಮ್ಗೆ ಮನವಿ ಕೊಡ್ತೀವಿ. ನಮ್ಮ 15 ದಿವಸ ಒಳಗೆ ಪೇಪರ್ ಬೇಕು. 15 ದಿವಸ ಒಳಗೆ ಪೇಪರ್ ಅಟ್ಲೀಸ್ಟ್ ಬರ್ಲಿಕ್ಕಂದ್ರೆ ನಾವು ಎಲ್ಲಾರು ನಮ್ಮ ಎಲ್ಲಾ ಸಾವಿರಾರು ರೈತರು ತಗೊಂಡು, ನಮ್ಮ ಸಂಘಟನೆದವ್ರಿಗೆ ತಗೊಂಡು ನಾವು DC office ಮುಂದೆ ಪ್ರತಿಭಟನೆ ಮಾಡೋದು ಖಚಿತ.
ನಮ್ಮ ಮನಿ ಮುಂದ್ರಿ ಅಣ್ಣ, ಎಲ್ಲಾ ತಾಂಡ್ಯಾದ ಗಟ್ರ ನೀರ್ ನಮ್ಮ ಮನಿ ಮುಂದನು ಆದ್ರಿ, ಮನಿ ಹಿಂದನು ಆದ್ರಿ.
ಆಯ್ತು.
ಯಾರಿಗೂ ಎಲ್ಲಾರಿಗೂ ಹೇಳ್ದನು ನಮ್ಮ ಬಂದ್ ಮಾಡಿದ್ರಿ ನೀರ್, ಎಲ್ಲಾ ನೀರ್ ನಮ್ಮ ಮನಿ ಹಿಂದನು ಬಂದಾದ, ನೀ ಹಿಂದನು ಬಂದಾದ.
ಸೌಲಭ್ಯಗಳು ಒದಗಿಸ್ರಿ, ಸರಿಯಾಗಿ ನ್ಯಾಯ ಕೊಡ್ರಿ ಎಲ್ಲರಿಗೆ. ಯಾವುದೇ ಯೋಜನೆಗಳೊಳಗೆ ಏನದ ಮನೆಗಳು ಏನೇನೋ ರೋಡ್ ಅವು ಎಲ್ಲ ಹಾಕಿ ಕೊಡ್ರಿ.
ಆಗ್ಲಿಕ್ಕಂದ್ರೆ ನೇರವಾಗಿ ಬರೆದು ಕೊಟ್ಬಿಡ್ರಿ.
ಇಲ್ಲ ಅಂದ್ರೆ ನಾವು ಹೆಚ್ಚುವರಿ ತಗೊಂಡ್ ಬರ್ತೇವ್ರಿ. ನೀವು ಬರ್ದ್ ಕೊಟ್ರೆ ಹೆಚ್ಚುವರಿ ನಾವು ತಗೊಂಡ್ ಬರ್ತೇವೆ.
ನಾವು CM ಗೆ ಕೇಳ್ತೀವಿ.
ಅಲ್ಲಿ ಹೋಗಿ ಕುಂದಿರ್ತೇವೆ ನಾವು.
CM ಅವ್ರಿಗೆ ಕೇಳ್ತೀವಿ, ನೀವು ಬರೀ ಠರಾವ್ ಬರ್ದು ಕೊಡ್ರಿ ನಮ್ಗೆ. ಈ ನಮ್ಗೆ ಇಷ್ಟು ಮನಿಗಳು ಬೇಕಾಗ್ಯಾವ. ಬಂದಿಲ್ಲ. ಇದು ಅಷ್ಟು ಆಧಾರ್ ಕಾರ್ಡ್ ಐತ್ರಿ ಮೇಡಮ್. ಇವೆಲ್ಲ ರಿಸಿಪ್ಟ್ ಹಾಕು. ಇದು ಒರಿಜಿನಲ್ ಯಾವಾಗ ತಗೊಂಡು ಯಾವ್ದು ಅದು ರಿಸಿಪ್ಟ್ ಹಾಕು. ಬರ್ರಿ ಎಲ್ಲರೂ ಈ ಕಡೆ ಸೈಡಿಗೆ ಹಾಕಿ. ಅವ್ರು ಕೆಲಸ ಮಾಡಕ್ ಬಿಡ್ರಿ. ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎದ್ದಕ್ಕಾಗಿ ಹೋರಾಟ.
ಗೆಲ್ಲುವವರೆಗೆ ಹೋರಾಟ.
ನ್ಯಾಯಕ್ಕಾಗಿ ಹೋರಾಟ.
ನ್ಯಾಯಕ್ಕಾಗಿ ಹೋರಾಟ.
ಏ, ಹಾಕ್ಬೇಡ.
6000 रुपये दे
ಏನ? कुणसे PDO?
PDO ने, मैत्री PDO है की बोला। हाँ। वो 6000 रुपये दे छु, मार घर फाइल भी दे छु, फाइल भी अच्छा।
तार नाम काई? तार नाम काई?
नाम संजू राठोड, मार बाई नाम शारूबाई राठोड। हाँ। ओर नाम पर घर घाल मिले छा। हाँ। इतनी बिल चाहिए और अबे तो नहीं। हाँ। फाइल नुड़ाई सर। मार फाइल भी दिनो कोनती, मने एक और ई भी दिनो कोनती, काई कॉपी।
देख, 10 10 लाख।